ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಬಟಾಟೆ ಸ್ಟ್ರಾಂಗ್ ಮಾಡುವ ವಿಡಿಯೋ ಮಾಡಿದ್ದೇನೆ. ಹೇಗೆ ಮಾಡೋದು ಅಂತೇಳಿ ನಾನು ಈ ವಿಡಿಯೋದಲ್ಲಿ ತೋರಿಸ್ತಿದ್ದೇನೆ. ಹಾಗಾದರೆ ತಡ ಯಾಕೆ, ವಿಡಿಯೋ ಸ್ಟಾರ್ಟ್ ಮಾಡುವ ಅಲ್ವಾ? ಬನ್ನಿ, ಏನೆಲ್ಲ ಬೇಕು ಅಂತೇಳಿ ನಾನು ತೋರಿಸ್ತೇನೆ. ಫಸ್ಟ್ ಒಣಮೆಣಸು ತಗೊಂಡಿದ್ದೇನೆ. ಕುಮಟೆ ಮೆಣಸು ಅಂತೇಳಿ ಹೇಳ್ತಾರಲ್ವ, ಅದು ಒಂದು 10 ಮೆಣಸಾಗುವಷ್ಟು ತಗೊಂಡಿದ್ದೇನೆ. ಇದನ್ನು ಮೆಣಸಿನ ಹುಡಿಯಲ್ಲಿ ಸಹ ಮಾಡ್ಬೋದು, ಮೆಣಸು ಹೀಗೆ ಹುರಿದು ಹಾಕಿ ಸಹ ಮಾಡ್ಬೋದು. ಮೆಣಸು ಚೆನ್ನಾಗಿ ಹುರಿಬೇಕು, ಅದು ಪರಪರ ಆಗ್ತದಲ್ವ, ಎಂತ ಕ್ರಿಸ್ಪಿ ಆಗೋದು ಅಂತ ಹೇಳ್ತಾರೆ ನೋಡಿ, ಆ ಥರ ಆಗಬೇಕು. ಅಷ್ಟಾಗಿ ಇದನ್ನು ಫಸ್ಟಿಗೆ ನೀರು ಹಾಕದೆ ಹುಡಿ ಮಾಡಿಕೊಳ್ತಿದ್ದೇನೆ ನಾನಿಲ್ಲಿ. ಒಂದು ಸ್ವಲ್ಪ ಹುಡಿ ಆದ ಮೇಲೆ ನೀರು ಹಾಕಿ ಹುಡಿ ಮಾಡಿ ಮತ್ತೆ ಮೆಣಸಿನ ಪೇಸ್ಟ್ ಮಾಡಬೇಕು. ಈಗ ನಾನು ನೀರು ಹಾಕದೆ ಹುಡಿ ಮಾಡಿದ್ದೇನೆ. ಇಷ್ಟು ಹುಡಿಯಾಗಿದೆ ನೋಡಿ, ನೈಸ್ ಆಗುದಿಲ್ಲ ಅದು, ಅದಕ್ಕೋಸ್ಕರ ನೀರು ಹಾಕಿ ಪೇಸ್ಟ್ ಮಾಡಿಕೊಳ್ಬೇಕು. ಪೇಸ್ಟ್ ಮಾಡಿಕೊಂಡ ಮೇಲೆ ಇಷ್ಟು ಪೇಸ್ಟ್ ಆಗಿದೆ, ಸಾಕು. ಇಷ್ಟಾದರೆ ಸಾಧಾರಣ ಒಂದು 90% ಆಗುವಷ್ಟು ನೈಸ್ ಆಗಿದೆ, ಇಷ್ಟು ಸಾಕು. ಇದು ಮತ್ತೆ ಬಟಾಟೆ ಬೇಯುವಾಗ ಹಾಕ್ಲಿಕ್ಕಿರೋದು ಹುಳಿ. ಹುಳಿಗೆ ನೀರು ಒಂದು ಕರಗ್ಲಿಕ್ಕೋಸ್ಕರ ನೀರು ಹಾಕಿಡ್ತಿದ್ದೇನೆ. ಮೆಣಸಿನೊಟ್ಟಿಗೆ ಗ್ರೈಂಡ್ ಮಾಡಿದರೆ ಸಾಕ್ತಿತ್ತು, ನಾನು ಮಾಡಲಿಲ್ಲ. ಅದು ಸ್ವಲ್ಪ ನೀರಲ್ಲಿ ಇರಲಿ, ಸ್ವಲ್ಪ ಹೊತ್ತು ನೆನಿಬೇಕು. ಇಲ್ಲಿ ನಾನು ಬಟಾಟೆಯನ್ನು ಕಟ್ ಮಾಡಿ ನೀರಲ್ಲಿ ಹಾಕಿಕೊಳ್ತಿದ್ದೇನೆ ಫಸ್ಟಿಗೆ. ಈ ಬಟಾಟೆ ನೋಡಿ ಹಸಿರಿತ್ತು, ಹಸಿರಿದ್ದ ಜಾಗ ಒಳ್ಳೇದಾಗುದಿಲ್ಲ ಅದು ತಿನ್ನಲಿಕ್ಕೆ, ಒಂಥರ ಎಂತ ಹೇಳುದು, ಚೊಗರು ಚೊಗರು ಇರ್ತದೆ ಅದು. ಆ ಭಾಗ ಫುಲ್ ತೆಗಿಬೇಕು, ಪದಾರ್ಥ ಸಹ ಒಳ್ಳೇದಾಗುದಿಲ್ಲ. ಇಲ್ಲಿ ಸ್ವಲ್ಪ ಸಿಪ್ಪೆಯನ್ನು ತೆಗಿತಿದ್ದೇನೆ ನಾನು. ಇದು ಬಟಾಟೆ ಸ್ವಲ್ಪ ಹಸಿರು ಹಸಿರೇ ಉಂಟು ನೋಡಿ ಅಲ್ಲಿ ಅಲ್ಲಿ. ನನಗೆ ಏನೋ ಒಂಥರ ಆಗ್ತದೆ ಅದು ಹಸಿರಿದ್ರೆ. ಫಸ್ಟಿಗೆ ನಾನು ತೊಳೆದಿದ್ದೆ, ನೀರಲ್ಲಿ ಹಾಕಿ ಇಟ್ಟಿದ್ದೆ, ಅದ್ರ ಮಣ್ಣೆಲ್ಲ ಸಾಧಾರಣ ಬಿಟ್ಟಿರ್ತದೆ. ಹಾಗೆ ಇದು ಸಿಪ್ಪೆ ನಾನಿಲ್ಲಿ ಪೂರ್ತಿಯಾಗಿ ತೆಗಿಲಿಲ್ಲ. ಬಟಾಟೆ ಸಿಪ್ಪೆ ಹಾಗೆ ತಿನ್ಬೇಕು, ಅಂದ್ರೆ ಸಿಪ್ಪೆ ತೆಗೆದು ತಿನ್ಬಾರ್ದು. ಸಿಪ್ಪೆ ಇದ್ರೆ ಆರೋಗ್ಯಕ್ಕೆ ಒಳ್ಳೇದು ಅಂತೇಳಿ ಹೇಳ್ತಾರೆ. ಹಾಗಾದ ಕಾರಣ ಫಸ್ಟಿಗೆ ಹೊರಗಿನ ಒಂದ್ಸಲ ತೊಳ್ಕೊಂಡು ಮತ್ತೆ ಪುನಃ ಚಿಕ್ಕದಾಗಿ ಕಟ್ ಮಾಡಿ ನೀರಲ್ಲಿ ಹಾಕಿಕೊಂಡು ಇಡುದು. ನೀರಲ್ಲಿ ಹಾಕಿ ಆಗುವಾಗ ಅದರ ಒಂಥರ ಹಸಿ ಚೊಗರು ಉಂಟಲ್ಲ, ಅದು ಹೋಗಿ ಒಳ್ಳೇದಾಗ್ತದೆ. ಇಲ್ಲದಿದ್ರೆ ನಾವು ಬೇಯಿಸುವಾಗ ಅದೇ ಬರ್ತದೆ ಚೊಗರು ಚೊಗರು. ಚೊಗರು ಸಹ ಅಲ್ಲ, ಆದರೆ ಎಂತ ಹೇಳುದು ಅಂತೇಳಿ ಗೊತ್ತಾಗುದಿಲ್ಲ ನನಗೆ. ನೋಡಿ, ಕಟ್ ಮಾಡಿ ನೀರಲ್ಲಿ ಹಾಕಿಕೊಳ್ತಿದ್ದೇನೆ ನಾನು ಇದನ್ನು. ಮತ್ತೆ ನಾವು ಇದು ಬೇಯಲಿಕ್ಕೆ ಹಾಕುವಾಗ ತೆಗೆದ್ರೆ ಆಯ್ತು ನೀರಿಂದ, ಮೊದಲೇ ತೆಗೆದಿಟ್ರೆ ಕಪ್ಪು ಸಹ ಆಗ್ತದೆ. ಹಾಗೆ ನೀರುಳ್ಳಿ ಸಹ ಕಟ್ ಮಾಡಿಕೊಳ್ತಿದ್ದೇನೆ. ನೀರುಳ್ಳಿ ನಿಮಗೆ ಹೇಗೆ ಬೇಕೋ ಹಾಗೆ ಕಟ್ ಮಾಡಿಕೊಳ್ಬೋದು. ನಾನು ತುಂಬ ಚಿಕ್ಕದಾಗಿ ಕಟ್ ಮಾಡಲಿಲ್ಲ, ಮತ್ತೆ ಫ್ರೈ ಮಾಡ್ಲಿಕ್ಕೆ ಉಂಟಲ್ಲ, ಅದಕ್ಕೋಸ್ಕರ ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡ್ಕೊಳ್ತಿದ್ದೇನೆ ನಾನಿಲ್ಲಿ. ನಿಮಗೆ ಯಾವ ಥರ ಬೇಕು ನೋಡಿ ಆ ಥರ ಕಟ್ ಮಾಡ್ಕೊಳ್ಳಿ. ಒಂದು ನೀರುಳ್ಳಿ ಸಾಕು. ಹಾಗೆ ಮತ್ತೆ ನಾವು ಎಷ್ಟು ಮಾಡ್ತೇವೆ ಅದರ ಮೇಲೆ ಡಿಪೆಂಡ್ ಆಗಿರ್ತದೆ. ಇಲ್ಲಿ ನಾನೊಂದು ಪಾತ್ರಕ್ಕೆ ತೆಂಗಿನೆಣ್ಣೆ ಹಾಕಿಕೊಂಡಿದ್ದೇನೆ ಫಸ್ಟಿಗೆ. ತೆಂಗಿನೆಣ್ಣೆ ಒಂದು ದೊಡ್ಡ ಸ್ಪೂನ್ ಆದರೆ ಒಂದು 4 ಸ್ಪೂನ್ ಆಗುವಷ್ಟು ಸಾಕು. ದೊಡ್ಡ ಸ್ಪೂನ್ ಅಂದರೆ ಒಂದು ಟೇಬಲ್ ಸ್ಪೂನ್ ಉಂಟಲ್ಲ ಅದರಲ್ಲಿ. ನಾನೊಂದು ಅಂದಾಜಿಗೆ ಹಾಕಿಕೊಂಡದ್ದು, ಅಳತೆಲ್ಲ ಮಾಡಲಿಲ್ಲ. ಫಸ್ಟಿಗೆ ಜೀರಿಗೆ ಹಾಕಿಕೊಳ್ತಿದ್ದೇನೆ. ಜೀರಿಗೆ ಚಟಪಟ ಆಗುವಾಗ ಇಲ್ಲಿ ಬೆಳ್ಳುಳ್ಳಿ ಸಹ ಹಾಕ್ಬೋದು, ನಾನು ಹಾಕಲಿಲ್ಲ. ಇದುಂಟಲ್ಲ ಚಪಾತಿಗೆ ಒಳ್ಳೆದಾಗ್ತದೆ, ಪೂರಿಗೆ ಸಹ ಒಳ್ಳೆದಾಗ್ತದೆ, ಮತ್ತೆ ವೈಟ್ ರೈಸಿಗೆ ಸಹ ಒಳ್ಳೆದಾಗ್ತದೆ ಪಲ್ಯದಾಗಿ ತಿನ್ನಲಿಕ್ಕೆ. ಜೀರಿಗೆ ಪಟ ಪಟ ಆಗುವಾಗ ಕಟ್ ಮಾಡಿ ಇಟ್ಕೊಂಡಿದ್ದಲ್ವ ಆ ನೀರುಳ್ಳಿಯನ್ನು ಸಹ ಹಾಕಿ ಸ್ವಲ್ಪ ಕೆಂಪಾಗುವವರೆಗೆ ಬಾಡಿಸಬೇಕು. ಇದೇ ಹೊತ್ತಲ್ಲಿ ಸ್ವಲ್ಪ ಉಪ್ಪು ಸಹ ಹಾಕಿಕೊಳ್ಬೋದು. ಚೆನ್ನಾಗಿ ಕೆಂಪು ಬಣ್ಣ ಬರಬೇಕು ಮಾತ್ರ. ಆ ಬಿಳಿ ಲೈಟ್ ಪಿಂಕ್ ಕಲರ್ ಇರ್ತದಲ್ವ, ಆ ಕಲರ್ ಹೋಗಿ ಸ್ವಲ್ಪ ಕೆಂಪು ಬಣ್ಣ ಬರಬೇಕು ನೀರುಳ್ಳಿದ್ದು. ಹಾಗೆ ಅರಿಶಿನ ಸಹ ಹಾಕಿಕೊಂಡೆ ನಾನು, ಒಂದು ಕಾಲು ಸ್ಪೂನ್ ಆಗುವಷ್ಟು ಅರಿಶಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸಹ ಹಾಕ್ಬೋದು ಬೇಕಿದ್ರೆ. ಇದು ಕೆಂಪಾಗ್ತಾ ಬರ್ತಿದ್ದಾಗೆ ನಾವೆಂತ ಮೆಣಸು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೇವಲ್ಲ ಅದನ್ನು ಹಾಕಿ ಸ್ವಲ್ಪ ಬಾಡಿಸಬೇಕು. ಸ್ವಲ್ಪ ಬಾಡಿಸಿ ಮತ್ತೆ ನಾವು ಬಟಾಟೆ ನೀರಲ್ಲಿ ಹಾಕಿದ್ದೇವಲ್ಲ ಅದನ್ನು ನಮ್ಮ ಈ ಪೇಸ್ಟಿಗೆ ಹಾಕಿ ಅದರಲ್ಲೇ ಸ್ವಲ್ಪ ಹೊತ್ತು ಬೇಯಿಸಬೇಕು. ಬಟಾಟೆ ಎಲ್ಲ ಹಾಕಿದ ಮತ್ತೆ ಚಂದ ಮಿಕ್ಸ್ ಮಾಡಿ. ಈಗಲೇ ನೀರು ಹಾಕ್ಲಿಕ್ಕೆ ಹೋಗಬಾರ್ದು.
ಚಂದ ಮಿಕ್ಸ್ ಮಾಡಬೇಕು ಎಲ್ಲ ಬಟಾಟೆಗೆ. ನಮ್ಮ ಮೆಣಸಿನ ಪೇಸ್ಟ್ ಉಂಟಲ್ವಾ, ಅದು ಹಿಡ್ಕೊಳ್ಬೇಕು. ಇದು ಬಟಾಟೆ ಸ್ಟ್ರಾಂಗ್ ಅಂತ ಯಾಕೆ ಹೆಸರು ಬಂದದ್ದು ಅಂತೇಳಿ ಗೊತ್ತಿಲ್ಲ, ಆದರೆ ನನ್ನ ಗೆಸ್ಸಿನ ಪ್ರಕಾರ ಒಳ್ಳೆ ಖಾರ ಖಾರ ಇರ್ತದೆ ತಿನ್ನಲಿಕ್ಕೆ. ಇದು ನಾನು ಕುಮಟೆ ಮೆಣಸು ಹಾಕಿದ ಕಾರಣ ಅಷ್ಟು ಖಾರ ಆಗುದಿಲ್ಲ. ನನಗೆ ತುಂಬ ಖಾರ ತಿಂದರೆ ಸಹ ಆಗುದಿಲ್ಲ, ಅದಕ್ಕೋಸ್ಕರ ಮೆಣಸು ಪೇಸ್ಟ್ ಮಾಡಿ ಹಾಕಿದ್ದು ನಾನು. ಇಲ್ಲಿ ಸ್ವಲ್ಪ ಉಪ್ಪು ಹಾಕಿಕೊಳ್ತಿದ್ದೇನೆ, ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತೆ ಬೇಕಿದ್ರೆ ಸ್ವಲ್ಪ ಮತ್ತೆ ಸಹ ಹಾಕ್ಬೋದು. ಹಾಗೆ ಉಪ್ಪು ಹಾಕಿ ಪುನಃ ಮಿಕ್ಸ್ ಮಾಡಬೇಕು. ಯಾರು ನನ್ನ ಚಾನೆಲನ್ನು ಫಸ್ಟ್ ಟೈಮ್ ನೋಡ್ತಿದ್ದೀರಿ ನೋಡಿ, ಹಾಗೆ ನೋಡದೆ ಇರುವವರು, ಫಸ್ಟ್ ಟೈಮ್ ನೋಡುವವರು ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿ, ನೋಟಿಫಿಕೇಷನಲ್ಲಿ ಆಲ್ ಅಂತ ಕೊಡಿ. ನಾನು ಯಾವುದಾದ್ರೂ ವಿಡಿಯೋ ಹಾಕಿದರೆ ನಿಮಗೆ ನೋಟಿಫಿಕೇಷನಲ್ಲಿ ಡೈರೆಕ್ಟ್ ಅಲ್ಲಿಂದಲೇ ನೋಡ್ಬೋದು. ಈಗ ಉಪ್ಪು ಹಾಕಿ ಮಿಕ್ಸ್ ಮಾಡಿದ ನಂತರ ಮುಚ್ಚಿಟ್ಟು ಒಂದು 5ರಿಂದ 10 ನಿಮಿಷ ಆದ ನಂತರ ಪುನಃ ತೆಗೆದು ನೋಡಿ ಹೇಗಾಗಿದೆ ಅಂತೇಳಿ. ಒಂದು ಅರ್ಧ ವರ್ಷ ಬೆಂದೇ ಇರ್ತದೆ. ಪುನಃ ಮಿಕ್ಸ್ ಮಾಡಿ, ಬೇಯದಿದ್ರೆ ಪುನಃ ಮುಚ್ಚಿಟ್ರೆ ಆಯಿತು. ನೋಡ್ಲಿಕ್ಕೆ ಎಷ್ಟು ಚಂದ ಕಾಣ್ತದಲ್ವ ನೋಡಿ, ಬೆಂದಿದೆ ಒಂದು 10 ನಿಮಿಷ ಆಗುವಾಗಲೇ. ಇದಕ್ಕೆ ನಾನು ನೀರೆಲ್ಲ ಎಂತ ಹಾಕಲಿಲ್ಲ, ಹಾಗೆ ಬೆಂದಿದೆ ನೋಡಿ. ಇಷ್ಟೊತ್ತಿಗೆ ನಾನು ಹುಳಿ ಹಾಕಿ ಇಟ್ಟುಕೊಂಡಿದ್ದೆಲ್ಲ ನೀರಲ್ಲಿ, ಅದನ್ನು ಕಲಸಿ ಅದರ ನೀರನ್ನು ಹಾಕ್ತಿದ್ದೇನೆ. ಹುಳಿದು ಸಿಪ್ಪೆಲ್ಲ ಇರ್ತದಲ್ವ, ಅದನ್ನು ಹಾಕೋದು ಬೇಡ, ಅದು ಮತ್ತೆ ತಿನ್ನುವಾಗ ಬಾಯಿಗೆ ಸಿಗ್ತದೆ, ಎಂತ ಒಳ್ಳೇದಾಗುದಿಲ್ಲ ಅದು. ಇದೇ ನೀರು ಸಾಕು, ಮತ್ತೆ ನಾವು ಬೇರೆ ಎಂತ ನೀರು ಹಾಕೋದು ಬೇಡ. ಮತ್ತೆ ಸ್ವಲ್ಪ ನೀರು ಬೇಕು ಅಂತಿದ್ರೆ ಬೇರೆ ನೀರು ಹಾಕ್ಬೋದು. ಈ ಹುಳಿ ನೀರಲ್ಲಿ ಸಾಕಾಗ್ತದೆ ಪಲ್ಯದಾಗೆ ತಿನ್ಲಿಕ್ಕೆ. ಚಪಾತಿಗೆ ಬೇಕು ಅಂತ ಹೇಳಿದ್ರೆ ಸ್ವಲ್ಪ ನೀರು ಮಾಡ್ಬೋದು. ನಾನಿದು ಅನ್ನಕ್ಕೆ ಮಾಡಿದ್ದು. ಗಂಜಿ ಮತ್ತೆ ಇದು ಸೈಡ್ ಡಿಶ್ ಆಗಿ ತುಂಬ ಒಳ್ಳೇದಾಗ್ತದೆ, ನೀವು ಸಹ ಮಾಡಿ ನೋಡಿ ಆಯ್ತಾ. ಹಾಗೆ ನಾನಿಲ್ಲಿ ಟೇಸ್ಟಿಗೆ ತಕ್ಕ ಇದು ಜೋನಿ ಬೆಲ್ಲ ಹಾಕ್ತಿದ್ದೇನೆ. ಗಟ್ಟಿ ಬೆಲ್ಲ ಸಹ ಹಾಕಿಕೊಳ್ಬೋದು, ನಾನು ಜೋನಿ ಬೆಲ್ಲವೇ ಜಾಸ್ತಿ ಯೂಸ್ ಮಾಡೋದು, ಹಾಗಾದ ಕಾರಣ ಇಲ್ಲಿ ಜೋನಿ ಬೆಲ್ಲ ಹಾಕ್ತಿದ್ದೇನೆ. ಚಂದ ಕುದೀತಾ ಉಂಟು ನೋಡಿ.
ಬೆಲ್ಲ ಹಾಕಿ ಒಂದ್ಸಲ ಮಿಕ್ಸ್ ಮಾಡಿ ಮತ್ತೆ ಸ್ವಲ್ಪ ಮುಚ್ಚಿ ಇಡಬೇಕು. ಮುಚ್ಚಿಟ್ಟು ಆ ನೀರೆಲ್ಲ ಆರುವ ತನಕ ಬಿಡಬೇಕು. ನೀರು ನೀರು ಬೇಕಿದ್ರೆ ಒಂದು 2 ನಿಮಿಷ ಹಾಗೆ ಕುದಿಲಿಕ್ಕೆ ಬಿಟ್ಟು ಮತ್ತೆ ಆಫ್ ಮಾಡ್ಬೋದು. ಈಗ ನೋಡಿ, ನೀರು ಆಗಷ್ಟಿತ್ತು, ಈಗ ತುಂಬ ಆರಿತು ನೋಡಿ. ಕಲರೇ ನೋಡಿ ಎಷ್ಟು ಚಂದ ಉಂಟಂತೇಳಿ. ಅದು ಕುಮಟೆ ಮೆಣಸು ಹಾಕಿದ ಕಾರಣ ಈ ಕಲರು ಒಳ್ಳೆ ಕಲರ್ ಬಂದಿದೆ. ಇದೀಗ ಸಾಕು, ಆಫ್ ಮಾಡ್ತೇನೆ. ಈಗ ನಾವು ಸರ್ವ್ ಮಾಡುವ. UP ಸ್ಟೈಲಿನ ಪಲ್ಯದಾಗೆ ಕಾಣುದಿಲ್ವ ಇದು? ಬಟಾಟೆ ಸ್ಟ್ರಾಂಗ್ ಇಲ್ಲಿಗೆ ರೆಡಿ ಆಯಿತು. ಮತ್ತೆ ಮುಂದಿನ ಹೊಸ ವಿಡಿಯೋದೊಂದಿಗೆ ಸಿಗ್ತೇನೆ. ಹಾಗೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ನಿಮಗೆ ರೆಸಿಪಿ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಹೊಸ ವಿಡಿಯೋದೊಂದಿಗೆ ಸಿಗ್ತೇನೆ. ಅಲ್ಲಿಯವರೆಗೆ take care, bye bye, be happy.